ಗುರುಗಳೀಗ Navaratri ಸಂದರ್ಭದಲ್ಲಿ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ, Navaratri ನಂತರ ನಮ್ಮ ರಾಶಿ ಫಲಗಳಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ, ವೃದ್ಧಿ ಆಗುತ್ತಾ, ಒಳ್ಳೆ ದಿನಗಳಿದೆಯಾ ಅಂತ. ಸೊ 12 ರಾಶಿಯವರಿಗೆ ಈ ನವರಾತ್ರಿಯ ನಂತರದಲ್ಲಿ ಹೇಗಿದೆ ಅವರ ಫಲಾನುಫಲಗಳು ಅಂತ?
ಒಂದಿಷ್ಟು ಈ ನವರಾತ್ರಿಗಳಲ್ಲಿ ಒಂದಿಷ್ಟು ಗ್ರಹಗಳ ಬದಲಾವಣೆಯನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ.
ಹ್ಮ್
ಒಂದಷ್ಟು ಗ್ರಹಗಳ ಬದಲಾವಣೆ ಆದಾಗ ಕೆಲವೊಂದು ರಾಶಿಗಳ ಮೇಲೇನೂ ಕೆಲವೊಂದು ಬದಲಾವಣೆಗಳಾಗುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿರೋದು Shani ವಕ್ರಿ ಆಗ್ತಾ ಇರುವಂಥದ್ದು ಒಂದು, ಮತ್ತು ಅದರ ಜೊತೆಗೆ ರವಿ ಬದಲಾವಣೆಯ ವಿಚಾರದಲ್ಲಿ, ಮತ್ತು ಶುಕ್ರ ಬದಲಾವಣೆ ಆಗುವಂಥ ವಿಚಾರದಲ್ಲಿ ಆಗ್ಬೋದು.
ಹ್ಮ್
ಇವೆಲ್ಲವೂ ಏನಾಗುತ್ತೆ, ರಾಶಿಗಳ ಮೇಲೆ ಬದಲಾವಣೆ ಆಗ್ತಾ ಇರುತ್ತೆ.
ಹ್ಮ್
ಈ ನವರಾತ್ರಿಯ ನಂತರ ದಿನಗಳು ಏನಿರುತ್ತೆ, ಈ ಮೇಷರಾಶಿಗೆ ಫಲಗಳನ್ನು ಹೇಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಈಗ ಮೇಷರಾಶಿಯವರಿಗೆ Navaratri ನಂತರ ಭಾಳ ಚೆನ್ನಾಗಿದೆ. ಈಗ ಪ್ರಸ್ತುತ ಗುರುಬಲ ಇಲ್ಲ, Sade Sath ನಡೀತಾ ಇದೆ ಅಂತ ಚಿಂತೆ ಮಾಡಬೇಡಿ. ನಿಮಗೆ Sade Sath ನಡೀತಾ ಇದ್ದರೂ ಕೆಲಸಗಳು ವಿಳಂಬ ಆಗ್ತಾ ಇರುವಂಥದ್ದನ್ನು ಬೇಗ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗಲಿಕ್ಕೆ ಇರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಸ್ವಲ್ಪ ತೊಂದರೆಗಳೇ ಜಾಸ್ತಿ ಅಂತ ಹೇಳ್ಬಹುದು. ಸರಿಯಾದ ಸಮಯಕ್ಕೆ ಫಲಗಳು ಕೊಡೋದಿಲ್ಲ, ಬರಬೇಕಾಗಿರುವ ಹಣ ಸರಿಯಾದಂಥ ಸಮಯಕ್ಕೆ ಬರೋದಿಲ್ಲ. ಆದರೆ ಹಿಡಿದಂಥ ಕೆಲಸ ಹಾಗೇ ಆಗುತ್ತೆ, ಆದರೆ ಭಾಳ ಸಮಯ ಕಾಯುವಂಥ ಪರಿಸ್ಥಿತಿ ಆಗುತ್ತೆ ಈ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗಂತೂ ಇವತ್ತಿನ ಮಟ್ಟಿಗೆ ನಾವು ನೋಡಿದಾಗ ಜನ್ಮಗುರು ಇರುವಂಥದ್ದು ಇರುತ್ತೆ. ಜನ್ಮಗುರು ಅಷ್ಟು ಒಳ್ಳೆಯದಲ್ಲ ಅನ್ನುವಂಥದ್ದನ್ನು ಜ್ಯೋತಿಷ್ಯದಲ್ಲಿ ಹೇಳುತ್ತೆ. ಆದರೂ ಸಹ ಇವರಿಗೆ ನವರಾತ್ರಿಯ ನಂತರ ಯಾವಾಗಲೂ ಅಷ್ಟೇ ಕರ್ಮಸ್ಥಾನ ಅಂತ ಹೇಳ್ತೀವಿ. ಕರ್ಮಸ್ಥಾನದಲ್ಲಿ ವಕ್ರಿ Shani ಆದಾಗ ಉದ್ಯೋಗದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಮತ್ತು ಏನಾದರೂ ಪ್ರಮೋಷನ್ ವಿಚಾರದಲ್ಲಿ ಏನಾದರೂ ಆಗ್ತಾ ಇಲ್ಲ ಅಂತ ಹೇಳಿದ್ರೂ ಮಿಥುನ ರಾಶಿಯವರಿಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ನಿರೀಕ್ಷೆಯನ್ನು ಮಾಡಿಕೊಳ್ಬಹುದಾಗಿದೆ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಇವತ್ತಿನ ನಾವು ನೋಡಿದಾಗ ವ್ಯಯಸ್ಥಾನದಲ್ಲಿ ಗುರು ಇರೋದ್ರಿಂದ, ಮತ್ತು ರವಿ ಬದಲಾವಣೆ ವಿಚಾರದಲ್ಲಿ, ಮತ್ತು ಈಗಾಗಲೇ ನಾವು ರವಿ ಮತ್ತು ಚಂದ್ರನ ಸಂಯೋಗ ಈ ಗ್ರಹಣದ ನಂತರ ಏನಾಗುತ್ತೆ, ಈ ಸೂರ್ಯಗ್ರಹಣದ ನಂತರ ಒಂದಿಷ್ಟು ಅವರಿಗೆ ಸಮಸ್ಯೆಗಳೇ ಎದುರಾಗುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರೋದು ಆರೋಗ್ಯದ ವಿಚಾರದಲ್ಲಿ. ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಒಂದಿಷ್ಟು ಬದಲಾವಣೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಮಾನಸಿಕ ಕಾಯಿಲೆಗಳು, ಶೀತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ನೋಡಿ, ರವಿ ಬದಲಾವಣೆ ನಾವು 17ನೇ ತಾರೀಕು ನಾವು ನೋಡಬಹುದಾಗಿದೆ. ನೋಡಿ, ರವಿ ಯಾವಾಗಲೂ ಬುಧಾದಿತ್ಯ ಯೋಗದಲ್ಲಿದ್ದಂತಹ ರವಿ ನಂತರ ತುಲಾರಾಶಿಗೆ ಹೋದಾಗ ಏನಾಗುತ್ತೆ, ಒಂದಷ್ಟು ರವಿ ಬಲಹೀನನಾಗಿರ್ತಾನೆ. ಯಾಕಂದರೆ ತುಲಾರಾಶಿಗೆ ನೀಚ ಸ್ಥಾನ ಅಂತ ಹೇಳ್ತೀವಿ. ದೊಡ್ಡ ದೊಡ್ಡ ಸರ್ಕಾರಿ ಕೆಲಸದಲ್ಲಿರುವಂಥವರು, ದೊಡ್ಡ ಅಧಿಕಾರಿಗಳಿಗಂತೂ ತೊಂದರೆಗಳು ಉಂಟಾಗುತ್ತೆ. ಮೇಲಧಿಕಾರಿಗಳಿಂದ ತೊಂದರೆ ಆಗಬಹುದು, ಅಥವಾ ಈ ಕೆಲವೊಂದೆಲ್ಲ ಜನಗಳಿಂದನೂ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ.
ಇನ್ನು ಕನ್ಯಾ ರಾಶಿಯವರಿಗಂತೂ ಈಗಿನ ಪ್ರಸ್ತುತ ನಾವು ನೋಡೋಕ್ಕೋದ್ರೆ ಕನ್ಯಾ ರಾಶಿಯವರಿಗೆ ವಕ್ರೀ Shani ಪ್ರಭಾವ ಇದೆ. ಮತ್ತು ಅದರ ಜೊತೆಗೆ ದ್ವಿತೀಯ ಸ್ಥಾನದಲ್ಲಿ ರವಿ ನಾವು ನೋಡಬಹುದಾಗಿದೆ. ರವಿ ಯಾವಾಗಲೂ ಅಷ್ಟೇ ನೀಚ ಆದಾಗ ಹೆಚ್ಚು ಕುಟುಂಬದಲ್ಲಿ ಕಲಹಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ತೊಂದರೆಗಳಾಗುತ್ತೆ. ಮದುವೆ ಏನಾದರೂ ಸೆಟ್ಟಾಗಿರೋ ಮದುವೆನೂ ಮುಂದಕ್ಕೆ ಹೋಗುವಂಥ ಸಾಧ್ಯತೆಗಳು ಈ Navaratri ನಂತರ ಬರುವಂಥ ತೊಂದರೆಗಳು ಉಂಟಾಗುವಂಥದ್ದು ಸಾಧ್ಯತೆ ಇರುತ್ತೆ. ಇನ್ನು ತುಲಾರಾಶಿವರೆಗಂತೂ ಈಗಾಗಲೇ ನವರಾತ್ರಿಯ ಪ್ರಾರಂಭ ದಿನದಲ್ಲಿ ಒಂದಷ್ಟು ಒಳ್ಳೆಯದಾದರೆ ಒಂದು ಅರ್ಧ ಅಂದರೆ Navaratri ಕಳೆದ ಒಂದು ಪಂಚಮಿ ನಂತರ ಅವರಿಗೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಆದರೆ ವಿವಾಹ ಶುಭ ಕಾರ್ಯಗಳು ಹೆಚ್ಚು ಅನುಕೂಲ. ಹಣಕಾಸಿನ ವಿಚಾರಕ್ಕೆ ಮತ್ತು ಕೆಲಸದ ವಿಚಾರದಲ್ಲಿ ಒಂದಿಷ್ಟು ಬದಲಾವಣೆ, ಒಂದಿಷ್ಟು ತೊಂದರೆಗಳು ಉಂಟಾದರೆ ವಿವಾಹಕ್ಕೆ ಉತ್ತಮವಾದಂತಹದ್ದು ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ವೃಶ್ಚಿಕ ರಾಶಿವರೆಗಂತೂ ಈಗಿನ ಪ್ರಸ್ತುತ ದಿನಗಳಲ್ಲಿ ನಾವು ನೋಡೋಕ್ಕೋದ್ರೆ ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ವೃಶ್ಚಿಕ ರಾಶಿಯವರಿಗೆ ಈಗಾಗಲೇ ಗುರುಬಲ ಇಲ್ಲ, ಮತ್ತು ಅದರ ಜೊತೆಗೆ ಪಂಚಮ Shani ನಡೀತಾ ಇದೆ. ಆದರೆ ನವರಾತ್ರಿಯ ನಂತರ ನಾವು ನೋಡ್ಲಿಕ್ಕೆ ಹೋದರೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಹೆಚ್ಚಿನ ಮಟ್ಟಿಗೆ ಸರ್ಕಾರಿ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗಂತೂ ಹೆಚ್ಚು ಅನುಕೂಲ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಧನುರ್ರಾಶಿಯವರಿಗಂತೂ ಉದ್ಯೋಗದಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ನೋಡಿ, ಕೆಲಸದ ಒತ್ತಡ ಆಗ್ಬೋದು, ಕೆಲಸದಲ್ಲಿ ಹೆಚ್ಚು ಕಳೆದುಕೊಳ್ಳುವಂಥದ್ದಿರುತ್ತೆ, ಕೆಲಸವನ್ನೇ ಹೋಗುವಂಥ ಪರಿಸ್ಥಿತಿಗೆ ಹೋಗುವಂಥದ್ದಿರುತ್ತೆ. ಸ್ವಲ್ಪ ಕೆಲಸದ ವಿಚಾರಕ್ಕೆ ಸಮಸ್ಯೆಗಳು ಉಂಟಾಗುತ್ತೆ. ಅಥವಾ ಈಗಾಗಲೇ ಕೆಲಸ ಇಲ್ಲ ಅಂತ ಹೇಳಿದ್ರೂ ಇನ್ನೂ ಒಂದು ತಿಂಗಳ ಕಾಲ ಕಾಯುವಂಥ ಪರಿಸ್ಥಿತಿ ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ವಿವಾಹಕ್ಕೆ ಅಥವಾ ಏನಾದರೂ ಮದುವೆ ವಿಚಾರಕ್ಕೆ ಮಾತುಕತೆ ವಿಚಾರದಲ್ಲಿ ಏನಾದರೂ ಇದ್ದರೆ ಉತ್ತಮವಾದಂಥ ಫಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಇವತ್ತಿನ ದಿನಗಳಲ್ಲಿ ನಾವು ನೋಡೋಕ್ಕೋದ್ರೆ ಯಾವುದೇ ಕೆಲಸ ಕಾರ್ಯಗಳು ಕೈ ಹಾಕಿದ್ರೂ ವಿಳಂಬ ಆಗುವಂಥದ್ದಿರುತ್ತೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಒಂದು ವಿಳಂಬ ಆದರೆ ಪಿತ್ರಾರ್ಜಿತ ಆಸ್ತಿ ಆಗ್ಬೋದು, ಅಥವಾ ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಏನೇ ಕೈ ಹಾಕಿದ್ರೂ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ತೊಂದರೆಗಳು ಎದುರಾಗುವಂಥದ್ದಿರುತ್ತೆ. ಇನ್ನು ಸಹೋದರ ಅಥವಾ ಸಹೋದರಿಯರಿಂದನೂ ನೆಮ್ಮದಿ ಹಾಳಾಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಇನ್ನು ಕುಂಭರಾಶಿಯವ್ರಿಗಂತೂ ಬಹಳ ಚೆನ್ನಾಗಿದೆ. ಯಾಕಂತ ಹೇಳಿದರೆ ಇವಾಗ ಕುಂಭರಾಶಿಯವರಿಗೆ Navaratri ನಂತರ ನಾವು ನೋಡ್ಲಿಕ್ಕೆ ಹೋದರೆ ಒಂದಷ್ಟು ಶನಿಯ ಬದಲಾವಣೆ, ವಕ್ರಿ ಸ್ಥಿತಿ ವಿಚಾರದಲ್ಲಿ ನಾವು ನೋಡಿದಾಗ ಮತ್ತು ಈಗಾಗಲೇ ಪ್ರಸ್ತುತ ಗುರುಬಲ ಇರೋದ್ರಿಂದನೂ ಉತ್ತಮವಾದಂಥ ಫಲಗಳನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇವರಿಗೆ Sade Sath ನಡೀತಾ ಇರೋದ್ರಿಂದ ಒಂದಷ್ಟು ನಿಧಾನ ಆದರೂ ಸಹ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಉತ್ತಮವಾದಂಥ ಫಲವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ಮೀನರಾಶಿಯವರಿಗಂತೂ ಈಗಾಗಲೇ ಜನ್ಮಶನಿ ಇರೋದ್ರಿಂದ ಯಾವುದೇ ಕೆಲಸ ಕೈ ಹಾಕಿದ್ರೂ ವಿಳಂಬ, ಮತ್ತು ಇವರಿಗೆ ಹೆಚ್ಚಿನ ಮಟ್ಟಿಗೆ ಕೆಲಸದಲ್ಲಿ ಉತ್ತಮವಾದಂಥ ಅಭಿವೃದ್ಧಿ ಆಗುವಂಥದ್ದಿರುತ್ತೆ. ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಕೆಲಸದಲ್ಲಿ ಹಿನ್ನಡೆ, ಮತ್ತು ಬಿಸ್ನೆಸ್ಸಲ್ಲಿ ಯಾವುದೋ ದುಡ್ಡು ಬರಬೇಕಾಗಿರುವಂಥದ್ದು ಸಹ ಒಂದು ಸರಿಯಾದಂಥ ಸಮಯಕ್ಕೆ ಬರದಿರ ಹೋಗುವಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಬಹಳ ಸೂಕ್ತ.
ಓಕೆ, ಧನ್ಯವಾದ ಗುರುಗಳೇ.
ಹರೇ ಶ್ರೀನಿವಾಸ.